ಕುಷ್ಟಗಿ ತಾಲೂಕಿನ ಬಿಜಕಲ್ ಗ್ರಾಮದಲ್ಲಿ ಬಿಸಿಯೂಟ ಸೇವನೆಯಿಂದ ಎಪ್ಪತ್ತಕ್ಕೂ ಅಧಿಕ ಮಕ್ಕಳು ಅಸ್ವಸ್ಥರಾಗಿದ್ದಾರೆ. ಹೌದು, ಇದೇ ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಿಸಿಯೂಟ ಸೇವನೆಯಿಂದ ಎಪ್ಪತ್ತಕ್ಕೂ ಅಧಿಕ ಹೆಚ್ಚು ಮಕ್ಕಳು ಅಸ್ವಸ್ಥರಾದ ಘಟನೆಯು ಕುಷ್ಟಗಿ ತಾಲೂಕಿನ ಬಿಜಕಲ್ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಜರುಗಿದೆ. ಶುಕ್ರವಾರ ಮಧ್ಯಾಹ್ನ ಬಿಸಿಯೂಟ ಸೇವನೆಯಿಂದ ಮಕ್ಕಳು ಅಸ್ವಸ್ಥರಾಗಿ ವಾಂತಿಯಿಂದ ಬಳಲ್ತಾ ಇದ್ದು, ಇದಕ್ಕೆ ಸಾಂಬಾರ್ನಲ್ಲಿ ಹಾಕಲಾಗಿರುವ ಖಾರದ ಪುಡಿ ಕಾರಣ ಎನ್ನಲಾಗಿದೆ. ವಾಂತಿಯಿಂದ ಬಳಲುತ್ತಿದ್ದ ಮಕ್ಕಳನ್ನು ಕುಷ್ಟಗಿ ದೋಟಿಹಾಳ್ ಸಾರ್ವಜನಿಕ ಆರೋಗ್ಯ ಕೇಂದ್ರ ಹಾಗೂ ಬಿಜಕಲ್ ಗ್ರಾಮದಲ್ಲಿ ಸ್ಥಾಪಿಸಲಾದ ತಾತ್ಕಾಲಿಕ ಚಿಕಿತ್ಸಾ ಕೇಂದ್ರಕ್ಕೆ ದಾಖಲು ಮಾಡಿದ್ದಾರೆ. ಬಿಜಕಲ್ ಗ್ರಾಮಕ್ಕೆ ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ, ತಾಲೂಕು ಪಂಚಾಯಿತಿ ಇಒ ಪಂಪಾಪತಿ ಹಿರೇಮಠ, ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಆನಂದ ಗೋಟೂರು, ಬಿಇಒ ಸುರೇಶ್ ಕಾಂಬ್ಳೆ, ಸಿಪಿಐ ಯಶವಂತ ಬಿಸನಳ್ಳಿ ಹೇಳಿದಂತೆ ಅನೇಕ ಅಧಿಕಾರಿಗಳು ಭೇಟಿ ನೀಡಿ ಮಕ್ಕಳ ಆರೋಗ್ಯ ವಿಚಾರಣೆ ಮಾಡಿದ್ದಾರೆ.
ಐದ್ನೂರ ನಲ್ವತ್ಮೂರು ಅದ ಮೇಡಮ್.
ಐನೂರ ನಲವತ್ಮೂರಾಗಿ ಈ ರೀತಿ ಆಗಿದ್ದು.
ಬೆರಳೆಣಿಕೆ ಅಷ್ಟು ಹುಡುಗರು ಅಷ್ಟೇ.
ಈಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಿಜ್ಕಲ್ನಲ್ಲಿ ಮತ್ತು ಪ್ರೌಢಶಾಲೆ ವಿದ್ಯಾರ್ಥಿಗಳು ಇವತ್ತು ಐದುನೂರಕ್ಕಿಂತ ಹೆಚ್ಚು ಮಕ್ಕಳು ಊಟ ಮಾಡಿದಾರಂತೆ ಹೆಡ್ ಮೇಡಮ್ ಹೇಳಿದರು. ಅದರಲ್ಲಿ ಒಂದು ಐವತ್ತರಿಂದ ಅರವತ್ತು ಮಕ್ಕಳವರೆಗೆ ಸ್ವಲ್ಪ ಊ- ಆ, ವಾಂತಿ ಆದ ಕಾರಣಕ್ಕಾಗಿ ಉತ್ತಮ ಚಿಕಿತ್ಸೆಗಾಗಿ ಈ ದೋಟಿಹಾಳದ ಆ, ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ದಾರೆ ಮೇಡಮ್ ಅವರು. ಈಗಾಗಲೇ ನಾನು ನಾನು ಸಹಿತ ಆಸ್ಪತ್ರೆಗೆ ಭೇಟಿ ನೀಡಿದ್ದೀನಿ. ಮಕ್ಕಳನ್ನ ಮಾತಾಡಿಸಿದ್ದೀನಿ, ಪಾಲಕರು ಇದ್ದಾರೆ. ಡಾಕ್ಟರ್ ಜೊತೆ ಮಾತಾಡಿದಾಗ ಇಲ್ಲ, ಸ್ವಲ್ಪ ಗಾಬರಿ ಆದಂಗೆ ಆಗಿದೆ ಮಕ್ಕಳು ವಾಂತಿ ಆದ ಕಾರಣಕ್ಕಾಗಿ. ಆ ಕಾರಣಕ್ಕಾಗಿ ನಾವು ಅಬ್ಸರ್ವ್ ಅಬ್ಸರ್ವೇಷನಲ್ಲಿ ಇಟ್ಟಿದ್ದೀವಿ.
ಹಾಂ ಸರ್.
ಔಟ್ ಆಫ್ ಡೇಂಜರ್, ಮಕ್ಕಳು ಸ್ಟೇಬಲ್ ಇದ್ದಾರೆ, ಏನು ತೊಂದರೆ ಇಲ್ಲ. ಇನ್ನೊಂದು ಗಂಟೆ ನಾವು ಅಬ್ಸರ್ವೇಷನ್ ಮಾಡಿ ಆ, ಅದು ಸರಿ ಆದರೆ ನಾವು ಮನೆಗೆ ಕಳಿಸ್ತೀವಿ ಅನ್ನೋ ಮಾತು ಹೇಳಿದರು.
ಮನೆ ಕಳಿಸ್ತೀವಿ.
ನಾವು ಹೆಡ್ ಮಾಸ್ಟರ್ಗೆ ಹೇಳಿವಿ, ಯಾಕಾಯಿತು ಇದು ಅಂತ ಕೇಳಿದಾಗ ಅದೇನೋ ಖಾರದ ಪುಡಿಯಲ್ಲಿ ವ್ಯತ್ಯಾಸ ಆಗಿದೆ, ಇವತ್ತು ಚೇಂಜ್ ಆಗಿದೆ, ಆ ಕಾರಣಕ್ಕಾಗಿರ್ಬೋದು ಅಂತ ಅವ್ರು ಹೇಳಿದ್ದಾರೆ. ಏನೋ ಪರಿಶೀಲನೆ ಆಗಬೇಕು. ಪರಿಶೀಲನೆ ಆದ ನಂತರ ಅದು ಯಾಕೆ ಈ ರೀತಿ ಆಯಿತು ಅನ್ನೋದನ್ನು ನಮ್ಮ ವೈದ್ಯರು ನಮಗೆ ಮಾಹಿತಿ ಕೊಡ್ತಾರೆ. ನಾವು ನಾವು ಸಹಿತ ಇದನ್ನು ಈ ರೀತಿ ಆಗದಂತೆ ಇನ್ನೊಮ್ಮೆ ನಮ್ಮ ಮುಖ್ಯೋಪಾಧ್ಯಾಯರಿಗೆ, ಎಲ್ಲ ಸಿಬ್ಬಂದಿಗಳಿಗೆ ಸೂಚನೆ ನೀಡ್ತೇವೆ. ಮತ್ತು ಸ್ಟೇಬಲ್ ಅದಾರೆ, ಏನು ತೊಂದರೆ ಇಲ್ಲ.